ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಕವಿತಾ ರಾಜೇಶ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಕವಿತಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ನಮಸ್ಕಾರ.
ಕವಿತಾ, ಎಲ್ಲಿಂದ ಬಂದಿದ್ದೀರಾ?
ನಾವು ಲಾಲ್ಬಾಗ್ ಹತ್ರ ಇದ್ದೀವಿ.
ಹೌದಾ, ಬೆಂಗಳೂರು.
ಬೆಂಗಳೂರು. ಹಾಂ,
ಓಕೆ, ಸೊ ಇವತ್ತು ಏನು ಮಾಡ್ತಾ ಇದ್ದೀರಾ? ಯಾವ ಹೊಸ ಅಡುಗೆ ಮಾಡ್ತಾ ಇದ್ದೀರಾ?
ಪನ್ನೀರ್ ಪಾಪ್‌ಕಾರ್ನ್ ಮಾಡಿ ತೋರಿಸ್ತಾ ಇದ್ದೀನಿ.
ಪನ್ನೀರ್ ಪಾಪ್‌ಕಾರ್ನ್ ಅಂತನಾ? ಓಕೆ, ಪನ್ನೀರ್ ಪಾಪ್‌ಕಾರ್ನ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಅದಕ್ಕೆ ಬೇಯಿಸಿದ ಆಲೂಗಡ್ಡೆ, ಆಮೇಲೆ ಪನ್ನೀರು, ಕಾರ್ನ್ಫ್ಲೋರು, ಮೈದಾ ಹಿಟ್ಟು, ಆಮೇಲೆ ಕಾರ್ನ್ಫ್ಲೇಕ್ಸ್ನ ಪುಡಿ ಮಾಡ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಬ್ರೆಡ್ ಪುಡಿ, ಅರಿಶಿನ, ಆಮೇಲೆ ಕಾಳು ಮೆಣಸಿನ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಚ್ಚದ ಖಾರದ ಪುಡಿ, ಮಿಕ್ಸ್ಡ್ ಹರ್ಬ್ಸು, ಜೀರಿಗೆ.
ಓಕೆ ಓಕೆ, ಇದು ಕಾರ್ನ್ಫ್ಲೇಕ್ಸ್ ಅಂದರೆ ರೆಗ್ಯುಲರ್ ಆಗಿ ಕಾರ್ನ್ಫ್ಲೇಕ್ಸ್ ಅಂತ ಸಿಗುತ್ತಲ್ಲ, ಅದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡಿದ್ದೀರಾ?
ಹಾಂ, ಹೌದು. ಹಾಂ, ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ.
ಓಕೆ, ಮತ್ತು ಮಿಕ್ಸ್ಡ್ ಹರ್ಬ್ಸ್ ಅಂದರೆ ಇದು ಅಂಗಡಿಯಲ್ಲೇ ಸಿಗುತ್ತಾ?
ಹಾಂ, ಹೌದು, ಮಿಕ್ಸ್ಡ್ ಹರ್ಬ್ಸ್ ಅಂತಲೇ ಸಿಗುತ್ತೆ.
ಮಿಕ್ಸ್ಡ್ ಹರ್ಬ್ಸ್ ಅಂತ ಸಿಗತ್ತೆ.
ಹೌದು, ಈಗೆಲ್ಲ ತುಂಬ ಐಟಮ್ಗಳಿಗೆಲ್ಲ ಅದನ್ನು ಉಪಯೋಗಿಸ್ತಾರೆ ಆ್ಯಕ್ಚುಲಿ.
ಓಕೆ. ಹ್ಞೂ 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 ಓಕೆ, ಅಂದರೆ ಈ ಕಸೂರಿ ಮೇಥಿ ಮತ್ತು ಬೇಸಿಲ್ ಲೀವ್ಸ್ ಅಂದರೆ ತುಳಸಿ ಎಲೆ ಎಲ್ಲ ಹಾಕಿರೋ.
ಹ್ಞೂ. ಹಾಂ, ಹೌದು, ಎಲ್ಲ ಡ್ರೈ ಹರ್ಬ್ಸ್ನ ಉಪಯೋಗಿಸಿರ್ತಾರೆ, ಅದು ಹಾಗೆ ರೆಡಿನೇ ಸಿಗತ್ತೆ ಅದು.
ಓಕೆ, ಸರಿ. ಓಕೆ, ಮನೇಲಿ ಮಾಡೋದು ಕಷ್ಟ ಆಗುತ್ತೆ, ಒಂದು ಸತಿ ಅದೊಂದು ತಂದುಬಿಟ್ರೆ ಎಲ್ಲದಕ್ಕೂ ಹಾಕ್ಬೋದು.
ಹಾಂ, ಎಲ್ಲದಕ್ಕೂ ಆಗುತ್ತೆ.
ಸರಿ, ಸೊ ಶುರು ಮಾಡೋಣ ಅಲ್ಲ?
ಖಂಡಿತ.
ಏನು ಬೇಕು ಇವಾಗ ನಿಮಗೆ?
ನಂಗೆ ಫಸ್ಟ್ ಒಂದು ಬೌಲ್ ಕೊಡಿ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ.
ಓಕೆ, ಏನು ಬೇಕಿದ್ದಕ್ಕೆ?
ಮೊದಲಿಗೆ ಆಲೂಗಡ್ಡೆ.
ಓಕೆ, ಆಲೂಗಡ್ಡೆನ ಬೇಯಿಸಿ ಆಮೇಲೆ ಸಿಪ್ಪೆ ತೆಗ್ದಿದ್ದೀರಲ್ವಾ?
ಹ್ಞೂ, ಹೌದು, ಬೇಯಿಸಿ ಸಿಪ್ಪೆ ತೆಗೆದಿದ್ದೀನಿ.
ಓಕೆ
ಅದನ್ನು ಫಸ್ಟು ಸ್ಮ್ಯಾಶ್ ಮಾಡ್ಕೊಳ್ತೀನಿ ನಾನು ಅದನ್ನು.
ಓಕೆ, ಇದು ಲಾಲಿಪಾಪ್ ಅಂತ ಹೇಳಿದರೆ ಯಾವ ಥರ ಬರುತ್ತೆ? ಅಂದರೆ ಮಂಚೂರಿ ಟೈಪ್ ಆಗುತ್ತಾ, ಆ ಥರನಾ?
ಅಲ್ಲ, ಆ್ಯಕ್ಚುಲಿ ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ,
ಯಾಕಂದರೆ ಹೊರಗಡೆ ನಾವು ಎಲ್ಲೇ ಹೋದರೂ ಅವ್ರಿಗೆ ಈ ಥರದ ತಿಂಡಿಗಳೇ ತುಂಬ ಇಷ್ಟ ಆಗೋದು.
ಇಷ್ಟಪಡೋದು. ಹ್ಞೂ ಹ್ಞೂ,
ಆಮೇಲೆ ಈ ಹೆಸರುಗಳನ್ನು ಅಷ್ಟೇ ಅವ್ರಿಗೆ ಆಕರ್ಷಣೆ ಮಾಡುತ್ತೆ, ಅಟ್ರಾಕ್ಟಿವ್ ಆಗಿರುತ್ತೆ.
ಹೌದು, ಅಟ್ರಾಕ್ಟಿವ್ ಆಗಿರುತ್ತೆ. ಹ್ಞೂ
ಸೊ ಪಾಪ್‌ಕಾರ್ನ್ ಅಂದರೆ ಆ ಚಿಕ್ಕ ಚಿಕ್ಕದಾಗಿ ನಾವು ಮಾಡಿ ಎಣ್ಣೆಯಲ್ಲಿ ಕರೆದಿರ್ತೀವಲ್ಲ, ಅದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ, ಓಕೆ ಓಕೆ,
ಸೊ ಇದು ಆ್ಯಕ್ಚುಲಿ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ, ಓಕೆ, ಅದು ಆಗತ್ತೆ.
ಹಾಂ,
ಮಕ್ಕಳಿಗೋಸ್ಕರ ಯೂಶಲಿ ಅಪ್ಪ ಅಮ್ಮಂದರು ತುಂಬ ಟ್ರೈ ಮಾಡ್ತಾರೆ, ಏನಾದರೂ ಒಳ್ಳೆ ತಿನ್ನಲಿ ಆ ಥರ.
ತಿನ್ನಲಿ ಅಂತ.
ಅಂದರೆ ಹೊರಗಡೆ ತಿನ್ನೋದು ಅವಾಯ್ಡ್ ಮಾಡೋಕೆ ತುಂಬ ಯೋಚನೆ ಮಾಡ್ತಾ ಇರ್ತಾರೆ. ಅವಾಗ ಇಂಥದ್ದೊಂದು ಮನೇಲೇ ಮಾಡ್ಕೊಡು.
ಹೌದು, ಆ್ಯಕ್ಚುಲಿ ಇದು ತುಂಬ ಟೈಮ್ ತೊಗೊಳೋದಿಲ್ಲ, ಅದು ಒಂದು ಇದ್ರದ್ದು ತುಂಬ ಅಡ್ವಾಂಟೇಜ್ ಅಂತ ಹೇಳ್ಬೋದು.
ಹೌದಾ, ಒಂಥರ ದಿಢೀರ್ ಅಂತ ಆಗ್ಬಿಡತ್ತೆ.
ಹಾಂ, ದಿಢೀರಂತ ಆಗುತ್ತೆ. ಜಸ್ಟ್ ಏನಿಲ್ಲ, ಬೆಳಗ್ಗೆ ನಾವೇನಾದರೂ ಬ್ರೇಕ್ಫಾಸ್ಟ್ ಮಾಡುವಾಗ ಪಕ್ಕದಲ್ಲಿ ಒಂದು ಕುಕ್ಕರಲ್ಲಿ ಆಲೂಗಡ್ಡೆ ಬೇಯಿಸಿಟ್ಕೊಂಡು ಮಿಕ್ಕಿದ ಪದಾರ್ಥಗಳೆಲ್ಲ ನೋಡಿ ಆ್ಯಕ್ಚುಲಿ ರೆಡಿ ಇರೋ ಅಂಥದ್ದೇನೆ.
ಹ್ಞೂ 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 ಹ್ಞೂ,
ಸೊ ಅದನ್ನೆಲ್ಲ ನಾವು ಮಿಕ್ಸ್ ಮಾಡಿಕೊಂಡು ಜಸ್ಟ್ ಡೀಪ್ ಫ್ರೈ ಮಾಡಿದ್ರೆ ಆಯಿತು.
ಓಕೆ, ಸರಿ. ಈಗೇನು ಹಾಕ್ತೀರಾ? ಅದನ್ನು ಸ್ವಲ್ಪ ಚೆನ್ನಾಗಿ ನುರ್ಕೊಂಡಿದ್ದೀರಾ?
ಹಾಂ, ಇದನ್ನ ಸ್ವಲ್ಪ ಚೆನ್ನಾಗಿ ಇದನ್ನ ನೈಸ್ ಮಾಡ್ಕೊಳ್ಬೇಕು.
ಹ್ಞೂ ಹ್ಞೂ, ಓಕೆ ಓಕೆ, ಸರಿ. ಇದಿವಾಗ ಪನ್ನೀರ್ ಅಂದರೂ ಇನ್ನೊಂದು ನೀವು ಹೇಳಿಗೆ ಹೆಚ್ಚಿನ ಮಕ್ಕಳಿಗೆ ಖುಷಿ ಆಗುತ್ತೆ.
ಹಾಂ, ಮಕ್ಕಳು ಖುಷಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ,
ಪ್ಲಸ್ ಇನ್ನೊಂದು ಏನಂದರೆ ಅದ್ರಲ್ಲಿ ತುಂಬ ಪ್ರೋಟೀನ್ ಹೆಚ್ಚಾಗಿರುತ್ತೆ.
ಕರೆಕ್ಟು.
ಹಾಂ,
ಹ್ಞೂ, ಕೆಲವೊಂದು ಮಕ್ಕಳು ಹಾಲು ಕುಡಿಯಲ್ಲ, ಹಾಲಿನ ಪ್ರಾಡಕ್ಟ್ಸ್ ಎಲ್ಲ ಬೇಡ ಅಂದಾಗ ಪನ್ನೀರ್ ಅಂತೂ ತಿಂದೇ ತಿಂತಾರೆ.
ಹೌದು, ತಿಂದೇ ತಿಂತಾರೆ.
ಮತ್ತು ನೀವು ಹೇಳಿದಾಗೆ ಹೆಲ್ದಿ ಕೂಡ ಅಲ್ವಾ?
ಹೌದು, ಇದನ್ನು ನಾನು ಆಲೂಗಡ್ಡೆನ ಇದು ಮಾಡಿಕೊಂಡೆ.
ಸರಿ. ಹ್ಞೂ, ಮತ್ತೇನು? ಓಕೆ
ನೆಕ್ಸ್ಟ್ ಪನ್ನೀರ್ ನಾನು ಆ್ಯಕ್ಚುಲಿ ಕೊಡಿ, ಪನ್ನೀರ್ ಕೊಡಿ ಈ ಕಡೆ.
ಓಕೆ, ಸೊ 3 ಆಲೂಗಡ್ಡೆ ತೊಗೊಂಡಿದ್ದೀರಾ, 1 ಬೌಲ್ ಪನ್ನೀರ್.
ಹಾಂ, ಒಂದು ಬೌಲು ಪನ್ನೀರು.
ಹ್ಞೂ ಹ್ಞೂ,
ಆ್ಯಕ್ಚುಲಿ ಪನ್ನೀರ್ ನಾನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಬೇಕು, ಅದನ್ನು ಸ್ಮ್ಯಾಶ್ ಮಾಡ್ಕೊಳ್ಬೇಕು.
ಓಕೆ, ಅದನ್ನು ಮಾಡಬೇಕಾ? ಸರಿ ಸರಿ.
ರೆಗ್ಯುಲರ್ ಆಗಿ ಸಿಗುವಂಥ ಪನ್ನೀರೇ ಉಪಯೋಗಿಸ್ಬೋದಲ್ವಾ? ಹ್ಞೂ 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 ಸರಿ ಸರಿ.
ಹೌದೌದು, ರೆಗ್ಯುಲರ್ ಪನ್ನೀರ್.
ಮತ್ತು ಮನೇಲಿ ಯಾರೆಲ್ಲ ಇದ್ದೀರಾ ಕವಿತಾ?
ನಾನು, ನಮ್ಮ ಯಜಮಾನರು, ಇಬ್ಬರು ಮಕ್ಕಳು, ಮಗ ಮಗಳು.
ಹೌದಾ? ಹ್ಞೂ ಹ್ಞೂ. ಮಗ ಮಗಳೂನಾ ಇಬ್ಬರು?
ಇಬ್ಬರು.
ಏನು ಮಾಡ್ತಾ ಇದ್ದಾರೆ?
ಮಗ 7th standard, ಮಗಳು 6th standard.
ಹೌದಾ? Okay okay. So basically ಯಾವ ಊರು ನಿಮ್ಮದು?
ನಾವು ಬೇಸಿಕಲಿ ಉತ್ತರ ಕರ್ನಾಟಕ, ಬೆಳಗಾಂ ಕಡೆಯವರು.
ಹೋ, ಬೆಳಗಾವಾ? Okay okay. So ಮನೇಲೆಲ್ಲ ಉತ್ತರ ಕರ್ನಾಟಕ ಶೈಲಿನೇನಾ ಮಾಡೋದು?
ಆ್ಯಕ್ಚುಲಿ ಎಲ್ಲ ಎಲ್ಲ ಮಾಡ್ತೀವಿ, ಯಾಕಂದರೆ ಒಂದೇ ಫಾಲೋ ಮಾಡೋದು ತುಂಬ ಕಷ್ಟ ಮಕ್ಕಳಿಗೆ, ನಮಗೆ ಎಲ್ಲರಿಗೂ ಬೋರ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ, ಕರೆಕ್ಟ್.
ಸೊ ಎಲ್ಲದರೊಳಗಿಂದ ನನಗೆ ಆ್ಯಕ್ಚುಲಿ ಕುಕ್ಕಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇದೆ.
ಹೌದಾ?
ಸೊ ನಾನು ಹೇಗೆ ಅಂತಂದರೆ ಎಲ್ಲದರಿಂದನೂ ಮಕ್ಳಿಗೆ ಇಷ್ಟ ಆಗೋ ಅಂಥದ್ದು, ಆಮೇಲೆ ಅದು ಆರೋಗ್ಯಕ್ಕೆ ಒಳ್ಳೇದಿರೋ ಅಂಥದ್ದನ್ನು ನಾನು ಆಯ್ಕೆ ಮಾಡ್ಕೊಳ್ತೀನಿ.
ಓಕೆ. ಹ್ಞೂ ಹ್ಞೂ ಹ್ಞೂ, ಕರೆಕ್ಟು. Okay fine. So ಅದೇ ರೆಸಿಪಿ ಅದೇ ಬೇಕು ಅಂತ ಇಲ್ಲ, ಯಾವುದು ಇಷ್ಟಪಡ್ತಾರೆ, ಯಾವುದು ಹೆಲ್ದಿ ಅನ್ನೋದು ಇಂಪಾರ್ಟೆಂಟ್.
ಅದೇನೇನು ಹೆಲ್ದಿ ಅನ್ನೋದು ಇಂಪಾರ್ಟೆಂಟು.
ಸರಿ ಸರಿ. ಹ್ಞೂ ಹ್ಞೂ.
ಓಕೆ, ಹಾಂ, ಇದಾಯಿತು.
ಆಯ್ತಾ ಇದು ಸಹ? ಹ್ಞೂ ಹ್ಞೂ.
ಪನ್ನೀರ್ನ ನೋಡಿ ನಾನು ತುಂಬಾ ಪುಡಿ ಮಾಡ್ಕೊಂಡಿಲ್ಲ, ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಈ ಆಲೂಗಡ್ಡೆನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಹೌದು. ಓಕೆ. ಹ್ಞೂ ಹ್ಞೂ, ಸರಿ.
ಓಕೆ,
ಇನ್ನೇನು ಬೇಕು?
ಹಾಂ, ಇದಕ್ಕೀಗ ನಾವು ಒಂದೊಂದಾಗಿ ಎಲ್ಲ ಪದಾರ್ಥಗಳನ್ನ ಸೇರಿಸ್ತಾ ಹೋಗೋಣ.
ಓಕೆ, ಸರಿ.
ಮೊದಲಿಗೆ ಸ್ವಲ್ಪ ಇದು ಕೊಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೊಡಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಾಡಿಬಿಟ್ಟಿದ್ದೀರಾ ಅಲ್ವಾ ಆಲ್ರೆಡಿ?
ಹೌದು, ಅದನ್ನು ಮಾಡಿಬಿಟ್ಟಿದ್ದೀನಿ.
ಹ್ಞೂ. ಓಕೆ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು 2 ಸ್ಪೂನ್ ಅಷ್ಟಿದೆ, ನಾನು ಅಷ್ಟು ಹಾಕ್ಕೊಳ್ತಾ ಇದ್ದೀನಿ.
ಹ್ಞೂ ಹ್ಞೂ. ಓಕೆ.
ಆಮೇಲೆ ಕಾಳು ಮೆಣಸು ಪುಡಿ ಕೊಡಿ.
ಕಾಳು ಮೆಣಸು. ಓಕೆ.
ಕಾಳು ಮೆಣಸು ನೋಡಿಕೊಂಡು ಹಾಕಬೇಕು, ತುಂಬ ಚಿಕ್ಕ ಮಕ್ಕಳಿದ್ರೆ ಹೆಚ್ಚು ಹಾಕಬಾರ್ದು, ಹೊಟ್ಟೆ ಉರಿಯುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹೌದು
ಆದರೆ ಇದು ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು.
ಹೌದು, ಸ್ವಲ್ಪ ಮಟ್ಟದಲ್ಲಿ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ.
ಹಾಂ, ಆರೋಗ್ಯಕ್ಕೆ ಒಳ್ಳೆಯದು.
ಮತ್ತೆ
ಅರಿಶಿನ ಪುಡಿ ಕೊಡಿ ಸ್ವಲ್ಪ,
ಎಲ್ಲ ಪುಡಿಗಳನ್ನು ಹಾಕ್ತಾ ಬರೋದು.
ಹಾಕ್ತಾ ಬರ್ತೀನಿ.
ಹ್ಞೂ ಹ್ಞೂ.
ಅಚ್ಚ ಖಾರದ ಪುಡಿ ಕೊಡಿ. ಇದು ಅಷ್ಟು.
ಮತ್ತೆ ಮನೆಯವ್ರು ಏನು ಮಾಡ್ತಾ ಇದ್ದಾರೆ?
ಹಾಂ, ನಮ್ಮ ಮನೆಯವರು ನಿಮ್ಹ್ಯಾನ್ಸ್ ಇನ್ಸ್ಟಿಟ್ಯೂಟಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಹೌದಾ?
ಅಲ್ಲಿ ಸೈಕಿಯಾಟ್ರಿಕ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾರೆ.
ಓಕೆ. ಹ್ಞೂ ಹ್ಞೂ, ಸರಿ. ಹ್ಞೂ ಹ್ಞೂ.
ಜೀರಿಗೆ ಕೊಡಿ.
ಇದೆಲ್ಲ ಹಸಿದೆ. ನೀವು ಯಾವುದು ಏನು ಹುರಿದಿರೋದು ಆ ಥರ ಏನಿಲ್ಲ ಅಲ್ಲ, ಎಲ್ಲ ಹಸಿದೆ.
ಹಾಂ, ಇಲ್ಲ ಇಲ್ಲ, ಯಾವುದು ಏನೂ ಹುರಿದಿಲ್ಲ, ಎಲ್ಲ ಹಸಿದೇನೆ
ನೀವು ಹೇಳ್ದಂಗೆ ಎಲ್ಲ ಡಬ್ಬ ತಗೊಂಡು ಅದನ್ನು ಹಾಕ್ತಾ ಬರೋದು, ಇದೆರಡು ಮಾಡಿಬಿಟ್ಟು.
ಹಾಕ್ತಾ ಬರೋದು ಅಷ್ಟೇ.
ಓಕೆ.
ಮಿಕ್ಸ್ಡ್ ಹರ್ಬ್ಸ್ ಕೊಡಿ.
ಎಷ್ಟು ವರ್ಷ ಆಯಿತು ಬೆಂಗಳೂರಿಗೆ ಬಂದು?
ಇಲ್ಲ, ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಬೆಂಗಳೂರಲ್ಲೇ. ಸೊ ಇವಾಗ ಬೇಸಿಕಲಿ ನಮ್ಮ ಪೇರೆಂಟ್ಸು ಎಲ್ಲ ಆ ಕಡೆ ಉತ್ತರ ಕರ್ನಾಟಕದ ಕಡೆಯವರು.
ಹೌದಾ? ಹಾಂ, ಓಕೆ.
ಈಗ ನಮ್ಮ ಯಜಮಾನ್ರು ಬೆಳಗಾಮವರು. ಇದು ಬ್ರೆಡ್ ಪುಡಿ ಕೊಡಿ.
ಇದೇನು ಬೇಕು? ಇದು ಬ್ರೆಡ್ ಕ್ರಮ್ಸ್ ಅಂತ ತಗೊಂಡೇ ಬಂದಿದ್ದೀರಾ ಅಥವಾ ಮಾಡಿರೋದಾ?
ಇಲ್ಲ, ಇದು ನಾನು ಆ್ಯಕ್ಚುಲಿ ಇದು ಬ್ರೌನ್ ಬ್ರೆಡ್, ವೀಟ್ ಬ್ರೆಡ್ಡು ಅಥವಾ ಬ್ರೌನ್ ಬ್ರೆಡ್. ಆ್ಯಕ್ಚುಲಿ ನಾನು ಹೇಳ್ದಂಗೆ ನಾನು ವೈಟ್ ಬ್ರೆಡ್ ಅವಾಯ್ಡ್ ಮಾಡ್ತೀನಿ.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ವೀಟ್ ಬ್ರೆಡ್ಡು ಇಲ್ಲ ಬ್ರೌನ್ ಬ್ರೆಡ್ನ ಮನೇಲಿ ತಂದು ನಾನೇ ಇದು ಹೇಗಂದರೆ ಮಿಕ್ಸಿಲೂ ಹಾಕಬೇಕಂತ ಏನಿಲ್ಲ, ನಾವು ಕೈಯಲ್ಲೇ ಪುಡಿ ಮಾಡ್ಬೋದು ಇದನ್ನು.
ಹ್ಞೂ ಹ್ಞೂ. ಅಲ್ಲ, ಇದು ಡ್ರೈ ಪೌಡರ್ ಹೇಗೆ ಬಂತು? ಅದು ಸ್ವಲ್ಪ ಸಾಫ್ಟ್ ಇರುತ್ತಲ್ವಾ ಬ್ರೆಡ್ಡು, ಅದನ್ನೇನಾದರೂ ಡ್ರೈ ಮಾಡ್ಕೊಂಡ್ರಾ?
ಹಾಂ, ಇಲ್ಲ ಇಲ್ಲ, ಏನಿಲ್ಲ, ಅದು ತಂದಿದ ತಕ್ಷಣ ಅದನ್ನ ಪುಡಿ ಮಾಡಿ ಪ್ಲೇಟಲ್ಲಿ ಒಂದು 10 ನಿಮಿಷ ಇಟ್ಟರೆ ಸಾಕು, ಈ ಒಂದು ಟೆಕ್ಸ್ಚರ್ ಬಂದ್ಬಿಡುತ್ತೆ ಅದಕ್ಕೆ.
ಹ್ಞೂ ಹ್ಞೂ. ಹೌದಾ? ಕೈಯಲ್ಲೇ ಪುಡಿ ಮಾಡಿಬಿಟ್ರಾ?
ಹಾಂ, ಕೈಯಲ್ಲೇ ಪುಡಿ ಮಾಡಿಬಿಟ್ರೆ.
ಓಕೆ, ಸರಿ.
ಸ್ವಲ್ಪ ಉಪ್ಪು ಕೊಡಿ.
ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ರೆಡಿಮೇಡ್ ತರಬೇಕು ಅಂದರೆ ಸ್ವಲ್ಪ ಕೆಲವ್ರಿಗೆ ಅಷ್ಟು ಎಕ್ಸ್ಪೆನ್ಸಿವ್ ಯಾಕೆ ಕೊಡೋದು ಅಂತಾಗುತ್ತೆ.
ಹಾಂ, ಯಾಕೆ ಕೊಡೋದು ಅಂತ.
ಬ್ರೆಡ್ ಆದರೆ ಸಿಗುತ್ತೆ ಅಲ್ವಾ, ಎಲ್ಲ ಕಡೆ ಮಾಡ್ಬೋದು.
ಹೌದು, ಬ್ರೆಡ್ಡು ಮತ್ತು ನಿಮ್ಗೆ ಆಪ್ಷನ್ ಇದೆ, ವೈಟ್ ಬ್ರೆಡ್ ಬೇಡ ಅಂದರೆ ನೀವು ಮತ್ತೆ ಬ್ರೌನು ಇಲ್ಲ ವೀಟ್ ಬ್ರೆಡ್ನ ತೊಗೊಳ್ಬೋದು.
ಕರೆಕ್ಟ್. ಹ್ಞೂ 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 ಹ್ಞೂ.
ಉಪ್ಪು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಹಾಕೊಳ್ಳೋಣ.
ಓಕೆ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೊಡಿ.
ಕೊತ್ತಂಬರಿ ಸೊಪ್ಪು ಏನು ಹೆಚ್ಚು ಬೇಕಾಗಲ್ಲ, ಒಂದು ಸ್ವಲ್ಪ ಸಾಕು.
ಹ್ಞೂ ಹ್ಞೂ. ಓಕೆ
ಈಗ ಆ್ಯಕ್ಚುಲಿ ನಾವು ಇದನ್ನೆಲ್ಲ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಓಕೆ. ಚೆನ್ನಾಗಿ ಅದು ಒಂದು ಹೊಂದ್ಕೋಬೇಕಲ್ವಾ?
ಹಾಂ, ಹೊಂದ್ಕೋಬೇಕು, ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಬೇಕು, ಮಿಕ್ಸ್ ಆಗಬೇಕು.
ಚೆನ್ನಾಗಿ ಮಿಕ್ಸ್ ಆಗಬೇಕು. ಓಕೆ. ಈಗ ಸ್ಟಫ್ ಎಲ್ಲ ರೆಡಿ ಮಾಡಿಟ್ಟಿದ್ದೀರಲ್ಲ, ಚೆನ್ನಾಗಿ ಮಾಡಿ.
ಹಾಂ, ಎಲ್ಲ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ.
ಹ್ಞೂ ಹ್ಞೂ.
ಈಗ ನೆಕ್ಸ್ಟು ನಾವು ಇನ್ನೊಂದು ಬೌಲಲ್ಲಿ ಅದಕ್ಕೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ.
ಸರಿ.
ಒಂದು ಖಾಲಿ ಬೌಲ್ ಕೊಡಿ.
ಹೌದಾ? ಓಕೆ.
ಇದು ಕಾರ್ನ್ಫ್ಲೋರ್ ಕೊಡಿ, ಒಂದು ಸ್ಪೂನ್.
ಇದು ಕಾರ್ನ್ಫ್ಲೋರ್ ಅಲ್ಲ?
ಹಾಂ ಹೌದು, ಕಾರ್ನ್ಫ್ಲೋರ್ ಜಸ್ಟ್ ಒಂದು ಸ್ಪೂನ್ ಅಷ್ಟು ಹಾಕ್ಕೊಂಡ್ರೆ ಸಾಕು.
ಹ್ಞೂ ಹ್ಞೂ. ಸರಿ.
ಮೈದಾ ಹಿಟ್ಟು ಸ್ವಲ್ಪ ಕೊಡಿ.
ಇದಿವಾಗ ಮಂಚೂರಿ ಎಲ್ಲ ಮಾಡೋದಕ್ಕೆ ಹಿಟ್ಟು ಮಾಡುವಾಗೇನಾ? ಯೂಶಲಿ ಮಂಚೂರಿಗೆ ಸಹ ಮೈದಾ ಮತ್ತು ಕಾರ್ನ್ಫ್ಲೋರ್ ಯೂಸ್ ಮಾಡ್ತಾರಲ್ಲ?
ಕಾರ್ನ್ಫ್ಲೋರ್ ಯೂಸ್ ಮಾಡ್ತಾರೆ. ಇದು ಏನಂದರೆ ನಾವು ತುಂಬ ತೆಳ್ಳಗೆ ಮಾಡ್ಕೊಳ್ತೀವಿ ನೋಡಿ, ಇಷ್ಟೇ ಸಾಕಾಗತ್ತೆ ಅದಕ್ಕೆ.
ಹ್ಞೂ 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 ಹ್ಞೂ. ಸಾಕಾ? ಇದು ಎಷ್ಟು ಹಾಕಿದ್ರಿ ಮೈದಾ ಹಿಟ್ಟು?
ಜಸ್ಟ್ ಅದನ್ನು ಡಿಪ್, ಅದು ಒಂದೇ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ, ಅದು ಒಂದೇ ಸ್ಪೂನ್ ಅಷ್ಟು ಈಕ್ವಲ್.
ಇದು ಓ ಈಕ್ವಲ್. ಓಕೆ ಓಕೆ, ಸರಿ.
ಒಂದು ಸ್ವಲ್ಪ ನೀರು ಕೊಡಿ.
ಮಾಡ್ತೀರಾ ಮಂಚೂರಿಗಳು ಆ ಥರ ಎಲ್ಲ ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ?
ಹಾಂ, ಮಕ್ಳಿಗೆ ಇಷ್ಟ ಆಗುತ್ತೆ, ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ
ಹೊರಗಡೆಯಿಂದ ತಂದು ಕೊಡೋದಕ್ಕಿಂತ ಮನೆಯಲ್ಲೇ ನಾವು ಮಾಡಿಕೊಡೋದು ಇನ್ನೂ ಒಳ್ಳೆಯದು.
ಹ್ಞೂ ಹ್ಞೂ
ಯಾಕಂದರೆ ಹೊರಗಡೆ ಫ್ರೈ ಮಾಡಿದ್ದು ಸೇಮ್ ಆಯಿಲಲ್ಲೇ ಅವ್ರು ಎಷ್ಟು ದಿನವರೆಗೂ ಫ್ರೈ ಮಾಡ್ತಾ ಇರ್ತಾರೆ, ಹೈಜೀನ್ ಇರೋದಿಲ್ಲ.
ಹ್ಞೂ ಹ್ಞೂ. ಹೌದು. ಹ್ಞೂ. ಕರೆಕ್ಟ್.
ನಾವು ಮನೆಯಲ್ಲಿ ಅಷ್ಟೊಂದೆಲ್ಲ ಕೇರ್ ತೊಗೊಳ್ತಾ ಇರೋವಾಗ ಹೊರಗಡೆ ತಿನ್ನಬೇಕಾದಂಥ ಸಂದರ್ಭ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ಅನಿವಾರ್ಯತೆ ಎಲ್ಲೋ ಹೋದಾಗ ಓಕೆ ಫೈನ್, ನೋ ಪ್ರಾಬ್ಲಮ್ ಅಂತ.
ಹಾಂ, ಬರುತ್ತೆ. ಬಟ್ ಆದಷ್ಟು ಮನೆಯಲ್ಲಿ ಮಾಡಿಕೊಡೋದಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ.
ಯಾಕಂದರೆ ನನಗೂ ಕುಕ್ಕಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇದೆ.
ಇಂಟ್ರೆಸ್ಟ್ ಇದೆ. ಹ್ಞೂ ಹ್ಞೂ
ಹೊಸ ಹೊಸ ರೆಸಿಪೀಸ್ ಟ್ರೈ ಮಾಡ್ತಾ ಇರ್ತೀನಿ. ಈ ಥರ ಅಡುಗೆ ಶೋಗಳನ್ನ ಎಲ್ಲ ನೋಡ್ತಾ ಇರ್ತೀನಿ, ನಿಮ್ಮ ಚಾನಲಲ್ಲೂ ಬೇರೆ ಚಾನಲ್ಗಳಲ್ಲೂ ಎಲ್ಲ.
ಹ್ಞೂ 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 ಹ್ಞೂ.
ಒಟ್ಟಿನಲ್ಲಿ ಅಡುಗೆ ಶೋ ತುಂಬ ವಾಚ್ ಮಾಡ್ತೀನಿ, ಫಾಲೋ ಮಾಡ್ತೀನಿ.
ಹೌದಾ? ಓಕೆ.
ಆದರೆ ನನ್ನದೇ ಆದಂಥ ಟ್ವಿಸ್ಟ್ಗಳು ಕೊಡೋದು ಜಾಸ್ತಿ.
ಹೌದಾ? ಯಾವುದು ನಿಮಗೆ ಇಷ್ಟ ಆಗುತ್ತೋ ಅಥವಾ ಒಂದು ವೇರಿಯೇಷನ್ಸ್ ಮಾಡಿಕೊಂಡು ಮಾಡ್ತೀರಾ? ಓಕೆ ಓಕೆ.
ಮಾಡ್ತೀನಿ, ಹೌದು. ಅದರಲ್ಲಿ ಸ್ವಲ್ಪ ಸಣ್ಣ ಬದಲಾವಣೆಗಳು ಮಾಡಿಕೊಂಡು, ಯಾಕಂದರೆ ಕೆಲವೊಂದೊಂದು ಇಂಗ್ರೀಡಿಯೆಂಟ್ಸ್ ಮನೇಲಿ ಒಬ್ಬೊಬ್ರಿಗೆ ಇಷ್ಟ ಆಗ್ತಿರಲ್ಲ.
ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ.
ಸೊ ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾನು ಚೇಂಜಸ್ ಮಾಡ್ಕೊಳ್ತಾ ಇರ್ತೀನಿ.
ಓಕೆ ಓಕೆ. ಹ್ಞೂ. ಆಸಕ್ತಿ ಇದ್ದವ್ರು ಬಿಡಿ, ಏನಾದರೂ ಒಂದು ವೇರಿಯೇಷನ್ಸ್ ಅಥವಾ ಒಂದಿನ ಮನೇಲಿ ಏನೋ ಇಂಗ್ರೀಡಿಯೆಂಟ್ ಇಲ್ಲ, ಅದು ಇಲ್ಲದೇ ಇದ್ರೆ ಮಾಡೋಕ್ಕೆ ಆಗಲ್ಲ ಅಂತ ಆಗಬಾರ್ದು.
ಮಾಡ್ತಾ ಆಗಬಾರ್ದು,
ಅದಕ್ಕೆ ಅದನ್ನು ವೇರಿಯೇಷನ್ಸ್ ಮಾಡಿಕೊಂಡು ರುಚಿ ರುಚಿಯಾಗಿ ಮಾಡ್ತೀರಾ.
ಮಾಡ್ಕೊಂಡು ಮಾಡೋದು. ಆಮೇಲೆ ಎಲ್ಲ ಥರದ್ದೂ ಸಿಗಬೇಕು ಮಕ್ಕಳಿಗೆ ಅನ್ನೋದು ಒಂದು ಇದೆ ಮೈಂಡಲ್ಲಿ.
ಹ್ಞೂ ಹ್ಞೂ ಹ್ಞೂ. Okay okay.
so ಹಾಗಾಗಿ ಪ್ರತಿಯೊಂದೂ ನಾನು ಅವರು ಫುಡ್ಡಲ್ಲಿ, ಡಯಟಲ್ಲಿ ಇನ್ವಾಲ್ವ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನಾನು.
ಹ್ಞೂ ಹ್ಞೂ. ಓಕೆ. ತಿಂತಾರ ಮಾಡಿದ್ದನ್ನು? ಅಂದರೆ ಕೆಲವೊಂದು ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಆ ತರಕಾರಿಗಳು ಆ ಥರ ಎಲ್ಲ ತಿಂತಾರ?
ತುಂಬ ಇಷ್ಟಪಡ್ತಾರೆ, ಇಷ್ಟಪಟ್ಟು ತಿಂತಾರೆ. ಹಾಂ, ತರಕಾರಿಗಳನ್ನು ಎಲ್ಲ ತಿಂತಾರೆ.
ಹ್ಞೂ. ಅಂದರೆ ಚಿಕ್ಕ ಪ್ರಾಯದಲ್ಲೇ ಅಭ್ಯಾಸ ಮಾಡಿದ್ದೀರಾ ಅನ್ಸುತ್ತೆ.
ಹಾಂ ಹೌದು, ನಾವು ಅದು ತುಂಬಾ ಅವ್ರಿಗೆ ಏನು ಹೇಳಬೇಕಂದ್ರೆ ತುಂಬ ಪರ್ಟಿಕ್ಯುಲರು ನಾನು ನಮ್ಮ ಮನೆಯವರು ಎಲ್ಲ ತರಕಾರಿ ತಿನ್ನಬೇಕು, ಮಕ್ಕಳು ಹಣ್ಣುಗಳು ತಿನ್ನಬೇಕು, ಆದಷ್ಟು ಈ ಥರ ಚಾಕ್ಲೇಟ್ಸ್ ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ತೀವಿ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ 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 ಹ್ಞೂ. ಓಕೆ. ಹ್ಞೂ ಹ್ಞೂ. ಸರಿ. ತುಂಬ ಖುಷಿನೇ ಈ ಥರ ಇದ್ದರೆ.
ಹ್ಞೂ
ಈಗ ಕೆಲವರು ತುಂಬ ಬ್ಯುಸಿ ಇರ್ತಾರೆ, ಏನಂದ್ರೆ ಮಾಡೋದಕ್ಕೆ ಟೈಮ್ ಇಲ್ಲ ಅಂದಾಗ ಹೊರಗಡೆ ಥರ ಜಾಸ್ತಿ ಆಗುತ್ತೆ.
ಹ್ಞೂ.
ಅಂಥದ್ದೆಲ್ಲ ನೀವು ಹೇಳ್ದಾಗೆ ಅವಾಯ್ಡ್ ಮಾಡಿ ಎಷ್ಟಾಗುತ್ತೋ ಅಷ್ಟು ಮಟ್ಟಿಗೆ ಮಾಡೋದು.
ಇಲ್ಲ, ಎಷ್ಟು ಆಗುತ್ತೋ ಅಷ್ಟು ಅವಾಯ್ಡ್ ಮಾಡ್ಬೋದು. ಮತ್ತು ವರ್ಕಿಂಗ್ ಇರೋರ್ಗು ಆ್ಯಕ್ಚುಲಿ ಟೈಮ್ ಇಲ್ಲ ಅಂತ ಅಲ್ಲ, ಏನಂದರೆ ಇಂಥದ್ದೆಲ್ಲ ತುಂಬ ಕ್ವಿಕ್ಕಾಗಿ ಆಗೋ ಅಂಥದ್ದನ್ನು ಆ್ಯಕ್ಚುಲಿ ಮನೇಲೇ ಮಾಡಿದ್ರೆ ಅದು ತುಂಬ ಟೇಸ್ಟಿಯಾಗಿ ಬರುತ್ತದು.
ಹ್ಞೂ. ಹೌದು ಹೌದು, ನಿಜವಾಗ್ಲೂ.
ಆಮೇಲೆ ಏನಂದರೆ ಆಮೇಲೆ ಅದು ಹೊಟ್ಟೆ ಮೇಲೆ ಏನೂ ದುಷ್ಪರಿಣಾಮ ಬೀರೋದಿಲ್ಲ.
ಬೀರಲ್ಲ.
ಇಲ್ಲಾಂದರೆ ಮಕ್ಳಿಗೆ ಹೆಚ್ಚಾಗಿ ಬರೋದೇ ಹೊಟ್ಟೆ ನೋವು.
ಕರೆಕ್ಟ್. ಹೌದು, ಕರೆಕ್ಟ್. ಏನು ತಿಂತಾರೋ ಗೊತ್ತಿರಲ್ಲ. ಇನ್ನೇನು ಮಾಡ್ತೀರಾ ಇವಾಗ?
ಹಾಂ ಹಾಂ, ಇದು ನೋಡಿ, ಈ ಒಂದು ಅದಕ್ಕೆ ತೊಗೊಳ್ಬೇಕು.
ಸ್ವಲ್ಪ ನೀವು ಹೇಳ್ದಾಗೆ ಒಂಥರ ನೀರು ನೀರಾಗೇನೆ ಮಾಡಿದ್ದೀರ.
ಹಾಂ, ನೀರು ನೀರಾಗೇ ಮಾಡ್ಕೊಂಡಿದ್ದೀನಿ.
ಸರಿ.
ಇದಕ್ಕೆ ಸ್ವಲ್ಪ ಉಪ್ಪು ಕೊಡಿ.
ಹೆಚ್ಚು ಬೇಡ, ಇದಕ್ಕೆ ಒಂದು ಸ್ವಲ್ಪನೇ ಹಾಕ್ತೀನಿ, ಯಾಕಂದರೆ ಆಲ್ರೆಡಿ ನಾವು ಇದರಲ್ಲೆಲ್ಲ ಹಾಕ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್. ಹಾಕಿದ್ದೀರಾ.
ಹೌದು
ಓಕೆ. ಈಗ ಇದಕ್ಕೆ ಬೇರೆ ಏನಾದರೂ ತರಕಾರಿಗಳನ್ನ ನೀವು ಈ ತರಕಾರಿ ತಿನ್ಬೇಕು ಅಂತ ಇರುತ್ತೆ ಎಷ್ಟೋ ಅಮ್ಮಂದ್ರಿಗೆ, ಹಾಕ್ಬೋದಾ ಇದಕ್ಕೆ?
ಹೌದು, ಹಾಕ್ಬೋದು. ಈ ಹಸಿ ಬಟಾಣಿ, ಆಮೇಲೆ ಬೀನ್ಸು, ಕ್ಯಾರೆಟು ಅದನ್ನು ಎಲ್ಲ.
ಹ್ಮ್ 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 ಹ್ಮ್.
ಈಗ ಹೇಗೆ ನಾನು ಆಲೂಗಡ್ಡೆ ಮಾತ್ರ ಬೇಯಿಸ್ಕೊಂಡಿದ್ನೋ ಅದ್ರ ಜೊತೆ ಆ ಎಲ್ಲ ತರಕಾರಿಗಳನ್ನ ಬೇಯಿಸ್ಕೊಂಡು ಸ್ವಲ್ಪ ಏನಕ್ಕೆ ಸ್ಮ್ಯಾಶ್ ಮಾಡಬೇಕು ಅಂದರೆ ಮಕ್ಳಿಗೆ ಇಂಥದ್ದೇ ಹಾಕಿದ್ದಾರೆ ಅಂತ ಅಷ್ಟು ಗೊತ್ತಾಗಬಾರ್ದು.
ಓಕೆ. ಹ್ಮ್ ಹ್ಮ್ ಕರೆಕ್ಟು. ಹ್ಮ್ ಹ್ಮ್ ಹ್ಮ್. ಗೊತ್ತಾಗಬಾರ್ದು. ಅದೊಂದು ಟೆಕ್ನಿಕ್ ಅದು.
ಅದು ಒಂದು ಟೆಕ್ನಿಕ್.
<laughs> ಸೊ ಅದನ್ನೆಲ್ಲ ಒಂದು ಮಿಕ್ಸಿಗೆ ಹಾಕಿ ಬೇಕಾದ್ರೆ ಒಂದ್ಸತಿ ಗರ ಅನ್ಸ್ಬಿಟ್ಟು ಹಾಕ್ಬಿಟ್ರೆ ತಿನ್ಬಿಡ್ತಾರೆ.
ಹಾಂ, ಹಾಕ್ಬಿಟ್ರೆ ಮುಗೀತು, ತಿಂದ್ಬಿಡ್ತಾರೆ ಅವರು.
ಓಕೆ. ಹ್ಮ್ ಹ್ಮ್. ಈಗ ಏನು ಮಾಡೋದೀಗ?
ಈಗ ಒಂದು ಪ್ಲೇಟ್ ಕೊಡಿ, ಅದರಲ್ಲಿ ಬ್ರೆಡ್ ಇದು ಕಾರ್ನ್ಫ್ಲೇಕ್ಸ್. ನಾನು ಆ್ಯಕ್ಚುಲಿ ಕಾರ್ನ್ಫ್ಲೇಕ್ಸ್ನ ಮಿಕ್ಸಿಲಿ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್. ಓಕೆ, ಇದಲ್ವಾ?
ಹಾಂ, ಅದು
ಹ್ಮ್ ಹ್ಮ್. ಓಕೆ. ಏನು ಮಾಡ್ತೀರಾ ಅದನ್ನು ಈಗ? ಪ್ಲೇಟು
ಈಗ ಫಸ್ಟು ನಾನು ಉಂಡೆಗಳು ಮಾಡಿ ಇದರಲ್ಲಿ ಇಟ್ಕೊಳ್ತೀನಿ.
ಇದನ್ನು ಫಸ್ಟ್ ಮಾಡಿಬಿಡ್ತೀರಾ?
ಹಾಂ, ಮಾಡಿಬಿಡ್ತೀನಿ.
ಓಕೆ. ಹ್ಮ್ ಹ್ಮ್
ಇದು ನಾವು ಎಷ್ಟು ನಮಗೆ ಬೇಕೋ ಅಷ್ಟು ಗಾತ್ರದ ಮಾಡ್ಕೊಳ್ಬೋದು ಉಂಡೆಗಳನ್ನ.
ಹ್ಮ್ ಹ್ಮ್ ಹ್ಮ್. ಓಕೆ.
ಇದು ಆ್ಯಕ್ಚುಲಿ ಪೂರ್ತಿ ಮಾಡಾದಮೇಲೆ ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್.
ಮಕ್ಳಿಗೆ ಹೇಗಂದರೆ ಈಗ ಹೋಟ್ಲಲ್ಲಿ ಮತ್ತು ಎಲ್ಲ ಇವಾಗ ಬಂದಿರೋ ಈ ಡಾಮಿನೋಸು, ಪಿಜ್ಜಾ ಹಟ್ಟು ಅಲ್ಲೆಲ್ಲ ಅದು ಏನಂತ ಗೊತ್ತಿರಲ್ಲ.
ಹೌದು ಹೌದು. ಗೊತ್ತಿರೋದಿಲ್ಲ.
ಆಮೇಲೆ ಹೇಗಿರುತ್ತೆ ಟೇಸ್ಟ್ ತೊಗೊಂಡ್ಮೇಲೆ ಎಷ್ಟೋ ಸಲ ತಿಂದಿರ ಬಿಟ್ಟು ಬಂದಿರೋದು ಇದೆ.
ಹೌದೌದು. ದುಡ್ಡು ಕೂಡ ಜಾಸ್ತಿ ಪೇ ಮಾಡ್ಬೇಕು ನಾವು.
ಹಾಂ, ಹೌದು,
ಇದಕ್ಕಿಂತ ಒಂದು 10 ಟೈಮ್ಸೇ ಅಂತ ಹೇಳ್ಬೋದು, ಅಥವಾ ಇನ್ನೂ ಜಾಸ್ತಿ ಇರುತ್ತೆ.
ಹೇಳ್ಬೋದು. ಹೌದು,
ಆದ್ರೆ ಅವ್ರ ಮಕ್ಕಳು ಕೇಳ್ತಾರೆ ಅಂದ್ಬಿಟ್ಟು ಅಪ್ಪ ಅಮ್ಮಂದ್ರು ಕೊಡಿಸ್ತಾರೆ, ತಿನ್ನೋದಿಲ್ಲ.
ಕೊಡಿಸ್ತಾರೆ, ತಿನ್ನೋದಿಲ್ಲ.
ಪ್ಲಸ್ ಇನ್ನೊಂದು, ಅದು ಎಲ್ಲಿಂದನೋ ಎಷ್ಟೋ ತಿಂಗಳ ಹಿಂದೆ ಮಾಡಿರ್ತಾರೆ, ಆ ಫ್ರೀಸ್ ಮಾಡಿ ಇಟ್ಟಿರೋದು ಫ್ರೋಸನ್ ಐಟಮ್ಸ್ ಬಂದ್ಬಿಟ್ಟು ಇಲ್ಲಿ ಮಾಡ್ಕೊಡೋದು, ಅದರಲ್ಲಿ ಇರುವ ಏನದು ವಿಟಮಿನ್ ಅಂಶನೇ ಹೋಗಿರುತ್ತೆ.
ಹೌದು, ಫ್ರೀಸ್ ಮಾಡಿ. ಹೌದು. ಹೋಗ್ಬಿಟ್ಟಿರುತ್ತೆ. ಇಲ್ಲ, ಆ್ಯಕ್ಚುಲಿ ನಾವೇನಂದರೆ ನಾವು ಲೋಕಲಿ ಗ್ರೋನ್ ಅಂದರೆ ನಾವು ಏನು ನಾವಿರೋ ಜಾಗದಲ್ಲಿ ಬೆಳೀತಾರೆ ಅದನ್ನೇ ಹೆಚ್ಚು ಹೆಚ್ಚು ತಿನ್ನಬೇಕು. ಒಂದು ಹಣ್ಣಿರ್ಬೋದು, ತರಕಾರಿ ಇರ್ಬೋದು.
ಹ್ಮ್ ಹ್ಮ್.
ನಾವು ಆ್ಯಕ್ಚುಲಿ ಎಲ್ಲದಕ್ಕೂ ತುಂಬ ಮಾರು ಹೋಗ್ತೀವಿ, ಅದು ಒಳ್ಳೆಯದು ಇದು ಒಳ್ಳೆಯದು ಅಂತ.
ಹೌದು. ಹ್ಮ್ ಹ್ಮ್ ಹ್ಮ್.
ಈಗ ಹೇಳಬೇಕಂದ್ರೆ ಆ ನವಣೆ ಅಕ್ಕಿ ಅದು ಎಲ್ಲ ಅಷ್ಟೇ.
ಹ್ಮ್ ಹ್ಮ್.
ಮುಂಚೆ ಎಲ್ಲ ಹೇಳ್ತಿದ್ರು ನಮ್ಮ ತಾಯಿ, ಬೆಳೀತಾ ಇದ್ವಿ ನಾವು, ಅದ್ರದ್ದೇ ಅನ್ನ ಮಾಡಿ ತಿಂತಾ ಇದ್ರು, ಡೆಲಿವರಿ ಟೈಮಲ್ಲಿ ಕೊಡ್ತಾ ಇದ್ರು ಅಂತ ಎಲ್ಲ.
ಕೊಡ್ತಾ ಇದ್ರಂತ ಬಾಣಂತಿಗೆ ಎಲ್ಲ.
ಹಾಂ, ಬಾಣಂತಿಗೆಲ್ಲ ಕೊಡ್ತಾ ಇದ್ರು ಅಂತ.
ಹ್ಮ್ ಹ್ಮ್ ಹ್ಮ್.
ಬಟ್ ಇವಾಗ ಅದನ್ನೆಲ್ಲ ಮರ್ತೇ ಹೋಗಿದ್ದಾರೆ. ಬಟ್ ಆದರೆ ಜನ ಇವಾಗ ಮತ್ತೆ ಅದ್ರ ಬಗ್ಗೆ ಆ್ಯಕ್ಚುಲಿ ಆಸಕ್ತಿ ತೋರಿಸ್ತಾ ಇದ್ದಾರೆ,
ಹೌದು. ಬಗ್ಗೆ ಸ್ವಲ್ಪ, ಹೌದೌದು, ಅದ್ರ ಬಗ್ಗೆ ಅವೇರ್ನೆಸ್ ಬರ್ತಾ ಇದೆ.
ಬರ್ತಾ ಇದೆ. ಇವಾಗ ಏನಂತಂದ್ರೆ ಇವಾಗ ತುಂಬ ಎಲ್ಲ ಒಂದು ಅಭ್ಯಾಸ, ಆರೋಗ್ಯ ಎಲ್ಲ ಅತಿಯಾಗಿ ಹದಗೆಟ್ಟು ಹೋಗ್ಬಿಟ್ಟಿದೆ.
ಹ್ಮ್, ನಿಜ. ಅದಕ್ಕೆ ಎಲ್ಲೋ ಒಂದ್ ಕಡೆ ಒಂದ್ ಸ್ವಲ್ಪ ಜನರು ಟ್ರೈ ಮಾಡ್ತಾ ಇದ್ದಾರೆ, ಹೆಲ್ದಿ ಹೆಲ್ದಿ ಫುಡ್, ಎಣ್ಣೆ ಅವಾಯ್ಡ್ ಮಾಡ ಅಂಥದ್ದೆಲ್ಲ ಸ್ವಲ್ಪ ಬರ್ತಾ ಇದೆ.
ಹೆಲ್ದಿ ಫುಡ್.
ಸಿರಿಧಾನ್ಯದೆಲ್ಲ ಮಾಡ್ತೀರಾ ಮನೇಲಿ?
ಹಾಂ, ಮಾಡ್ತಾ ಇರ್ತೀನಿ ನಾನು, ಮಾಡ್ತಾ ಇರ್ತೀನಿ ನವಣೆ ಅಕ್ಕಿ ಎಲ್ಲ ಮಾಡ್ತಾ ಇರ್ತೀನಿ.
ಹೌದಾ? ನವಣಕ್ಕಿ ಮತ್ತೆ ಬೇರೆ ಇನ್ನು ಬೇರೆ ವೆರೈಟಿ ಎಲ್ಲ ಇರುತ್ತಲ್ಲ.
ಆ್ಯಕ್ಚುಲಿ ಹೇಳಬೇಕಂದ್ರೆ ನಾವು ಚಿಕ್ಕವ್ರು ಇರಬೇಕಾದ್ರೆ ಅದನ್ನೆಲ್ಲ ತಿಂದಿರಲಿಲ್ಲ.
ಹ್ಮ್ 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 ಹ್ಮ್
ಈಗ ನಾನು ಹೇಳಿದ್ನಲ್ಲ, ಕುಕ್ಕಿಂಗಲ್ಲಿ ತುಂಬ ಇಂಟ್ರೆಸ್ಟು. ಆಮೇಲೆ ಯಾವಾಗ ಚೆಕ್ ಮಾಡ್ತಾ ಇರ್ತೀನಿ ಏನು ಕೊಟ್ಟರೆ ಒಳ್ಳೆಯದು, ಯಾವುದು ಹೇಗೆ ಅಂತ. ಸೊ ಹಾಗಾಗಿ ಅದರಲ್ಲೂ ನಾನು ನನ್ನದೇ ಆದ ತುಂಬ ರೆಸಿಪೀಸ್ ಮಾಡ್ತಾ ಇರ್ತೀನಿ ಅದರಲ್ಲೂ.
ಹ್ಮ್ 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 ಹ್ಮ್. Okay okay. So ಇದೀಗ
ಅಂದರೆ ಅದನ್ನು ಡೈರೆಕ್ಟಾಗಿ ಜಸ್ಟ್ ರೈಸ್ ಥರ ಮಾಡಿ ತಿನ್ನೋಕ್ಕಾಗೋದಿಲ್ಲ ಅದು, ಯಾಕಂದರೆ ಅಭ್ಯಾಸ ಇರೋದಿಲ್ಲ.
ಹೌದೌದು.
ಆ ಒಂದು ರುಚಿ ಇನ್ನೂ ನಮಗೆ ರೂಢಿ ಇಲ್ಲದೇ ಇರೋದ್ರಿಂದ, ಪರಿಚಯ ಇಲ್ಲದೇ ಇರೋದ್ರಿಂದ ಅದನ್ನು ತಿನ್ನೋಕ್ಕಾಗಲ್ಲ. ಸೊ ಅದರಲ್ಲಿ ಮತ್ತೆ ಏನೋ ಒಂದು ನಮ್ಮದೇ ಹೊಸತನ ತಂದು ಅದನ್ನು ಅವ್ರಿಗೆ ಇಂಟ್ರೆಸ್ಟ್ ಬರೋ ಹಂಗೆ ಮಾಡಿ ಕೊಡ್ತೀನಿ.
ಓಕೆ ಓಕೆ ಸೊ ಇದು ಉಂಡೆಗಳನ್ನು ಮಾಡಿ ಇನ್ನು ಕರಿಯೋದೊಂದೇ ಬಾಕಿ ಅಲ್ವಾ?
ಹಾಂ, ಇದನ್ನು ಉಂಡೆಗಳನ್ನ ಮೊದಲು ಅದರಲ್ಲಿ ಎದ್ದುಕೊಂಡು ಆಮೇಲೆ ಕ್ರಮ್ಸಲ್ಲಿ ಡಿಪ್ ಮಾಡಿಬಿಟ್ಟು ಕರಿಯೋದು.
ಕರೆದು ಕ್ರಮ್ಸ್ ಏನೋ ಹಾಕಿ. ಓಕೆ, ಸರಿ. ಈಗ ಏನು ಮಾಡೋದು? ಎಲ್ಲ ಉಂಡೆ ಮಾಡಿ.
ಹಾಂ, ಪನ್ನೀರು ಆಲೂಗಡ್ಡೆದು ನಾವು ಅದೇನು ಇಟ್ಕೊಂಡಿದ್ದೆ ಎಲ್ಲ ಉಂಡೆ ಮಾಡಿ ರೆಡಿ ಇಟ್ಕೊಂಡಿದ್ದೀವಿ.
ಹ್ಞೂ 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 ಹ್ಞೂ
ಆಮೇಲೆ ಈ ಬೌಲಲ್ಲಿ ನಾನು ಕಾರ್ನ್ಫ್ಲೋರು, ಮೈದಾ ಹಿಟ್ಟು, ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದೇನು ಮಿಶ್ರಣ ರೆಡಿ ಮಾಡಿಟ್ಕೊಂಡಿದ್ದೆ ಅದು.
ಹ್ಞೂ ಹ್ಞೂ
ಇನ್ನೊಂದು ಪ್ಲೇಟ್ಗೆ ನಾನು ಕಾರ್ನ್ಫ್ಲೇಕ್ಸ್ ಪುಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಅದನ್ನು ಹಾಕ್ಕೊಳ್ಳೋಣ.
ಹ್ಞೂ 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 ಓಕೆ.
ಇದು ಏನಂದರೆ ಆ ಹೋಟ್ಲಲ್ಲಿ ನೋಡೋ ಲುಕ್ ಬರುತ್ತಲ್ಲ ಮಕ್ಕಳಿಗೆ, ಆ ಥರ ಒಂದು ಮೇಲೆ ಆ್ಯಕ್ಚುಲಿ ಟೆಕ್ಸ್ಚರು ತುಂಬ ಕ್ರಿಸ್ಪಿಯಾಗಿ ಇರುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಓಕೆ, ಸರಿ ಸರಿ.
ಸೊ ಈ ಉಂಡೆಗಳನ್ನ ಜಸ್ಟ್ ಹಿಂಗೆ ಇದ್ರಲ್ಲಿ ಒಂದ್ಸಲ ಹಿಂಗೆ ರೋಲ್ ಮಾಡಿ ಅದನ್ನು ಇದ್ರಲ್ಲಿ ಹಾಕ್ಕೊಂಡು,
ಹ್ಞೂ ಹ್ಞೂ ಓಕೆ, ಸರಿ. ಅಂದರೆ ಇದು ಅಕಸ್ಮಾತ್ ಆಪ್ಷನಲ್, ಕೆಲವರಿಗೆ ಕಾರ್ನ್ಫ್ಲೇಕ್ಸ್ ನನಗೆ ತರಕ್ಕೆ ಇಷ್ಟ ಇಲ್ಲ, ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಇದನ್ನು ಅವಾಯ್ಡ್ ಮಾಡ್ಬೋದಾ?
ಇಲ್ಲ ಇದ್ರ ಬದಲು ಮತ್ತು ನಾನು ಆವಾಗಲೇ ತೋರಿಸ್ದಂಗೆ ಬ್ರೆಡ್ ಪುಡಿ, ಅದನ್ನು ಮಾಡ್ಕೊಳ್ಬೋದು.
ಬ್ರೆಡ್ ಕ್ರಮ್ ಅದನ್ನು ಮಾಡ್ಕೋಬೋದು. ಹ್ಞೂ ಹ್ಞೂ ಹ್ಞೂ
ಅಂಗಡಿಯಿಂದ ಬ್ರೆಡ್ ಕ್ರಮ್ಸ್ ತರ್ಬೋದು, ಇಲ್ಲಾಂದರೆ ಬ್ರೆಡ್ನ ಅವರೇ ಮನೆಯಲ್ಲಿ ಪುಡಿ ಮಾಡ್ಕೊಳ್ಬೋದು.
ಹ್ಞೂ ಹ್ಞೂ ಓಕೆ.
ಇದನ್ನು ಹಿಂಗೆ ಮಾಡಿದ್ಮೇಲೆ ಕೈಯಲ್ಲಿ ಒಂದ್ಸಲ ಮಾಡಿಕೊಂಡ್ರೆ ಸ್ವಲ್ಪ ಟೈಟಾಗಿ ಆಗುತ್ತೆ.
ಹ್ಞೂ ಹ್ಞೂ
ಸೊ ಆವಾಗ ಎಣ್ಣೆಯಲ್ಲಿ ಬಿಟ್ಕೊಳ್ಳಲ್ಲ ಅದು.
ಓಕೆ, ಸರಿ ಸರಿ. ಓಕೆ.
ಸೊ ನಾವು ಹಿಂಗೆ ರೆಡಿ ಮಾಡ್ಕೊಳ್ಳೋಣ ಇದನ್ನು.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲನೂ ಅದೇ ರೀತಿ.
ಓಕೆ.
ಸೊ ಈ ಥರ ಮಾಡಿ ಹಿಂಗೆ ಹಾಕ್ಕೊಂಡು ಎಲ್ಲನೂ ಇದೇ ರೀತಿನಲ್ಲಿ.
ಹ್ಞೂ ಹ್ಞೂ
ಇದನ್ನು ಆ್ಯಕ್ಚುಲಿ ನೀವು ಮಕ್ಕಳನ್ನೂ ಇದರಲ್ಲಿ ಇನ್ವಾಲ್ವ್ ಮಾಡ್ಕೊಳ್ಬೋದು. ಈ ಥರ ಮಾಡೋದೆಲ್ಲ ಆ್ಯಕ್ಚುಲಿ ನನ್ನ ಮಕ್ಳಿಗೆ ತುಂಬ ಇಷ್ಟ.
ಹ್ಞೂ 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 ಹ್ಞೂ
ನಾನು ಯಾವಾಗ ಈ ಥರ ತಿಂಡಿ ಮಾಡ್ತಾಯಿದ್ರು ಅವರು ಬಂದು ಇದೆಲ್ಲ ತುಂಬ ಸುಲಭ ಅಲ್ವಾ.
ಹೌದಾ? ಹ್ಞೂ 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 ಸುಲಭ ಇದೆ, ಕರೆಕ್ಟು. ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಸ್ಕೂಲಲ್ಲಿ ಹೆಂಗೆ ಕ್ಲೇಯಲ್ಲಿ ಆಟ ಆಡ್ತಾರೋ ಆ ಥರ ಎಷ್ಟು ಚಿಕ್ಕ ಮಕ್ಕಳಿದ್ರು ಇದನ್ನು ಅವ್ರ ಕೈಲಿ ಮಾಡೋಕ್ಕೆ ಕೊಡ್ಬೋದು.
ಓಕೆ, ಅವ್ರನ್ನ ಇನ್ವಾಲ್ವ್ ಮಾಡಿದರೆ ಅವ್ರಿಗೂ ಏನೋ ನಾನೊಂದು ಇವತ್ತು ತಿಂಡಿ ನಾನೇ ಮಾಡಿದೇನೋ ಅಂತ ಖುಷಿ ಆಗ್ಬಿಡುತ್ತೆ.
ಆ್ಯಕ್ಚುಲಿ ಹಾಗೆ ಮಾಡ್ತಾರೆ.
ಹ್ಞೂ
ಏನಾದರೂ ಹೆಲ್ಪ್ ಮಾಡಿದರೆ ಬರ್ತಾ ಇದ್ದಂಗೆ ಅವ್ರಿಗೆ ಹೇಳ್ತಾರೆ, ಡ್ಯಾಡಿ ಇವತ್ತು ನಾನೇ ಅದು ಮಾಡಿದೆ ಇದು ಮಾಡಿದೆ ಅಂತ.
ಹ್ಞೂ ಹ್ಞೂ ಓಕೆ, ಚೆನ್ನಾಗಿರುತ್ತೆ.
ಅದು ಇಲ್ಲ ಅವ್ರಿಗೆ ಇಂಟ್ರೆಸ್ಟ್ ಬರಬೇಕು.
ಹ್ಞೂ ಹ್ಞೂ
ಯಾಕಂದರೆ ಮಕ್ಕಳಿಗೆ ಕುಕ್ಕಿಂಗಲ್ಲಿ ಇಂಟ್ರೆಸ್ಟ್ ಇದ್ದರೆ ಅವ್ರಿಗೆ ಊಟದ ಬೆಲೆ ಗೊತ್ತಾಗತ್ತೆ, ಎಷ್ಟು ಕಷ್ಟ ಇದೆ ಅಂತ ಗೊತ್ತಾಗತ್ತೆ.
ಹ್ಞೂ ಹ್ಞೂ ಹೌದು, ಎಷ್ಟು ಕಷ್ಟ ಇದೆ ಅಂತ ಗೊತ್ತಾಗತ್ತೆ. ಹ್ಞೂ, ಅಮ್ಮ ಅಟ್ಲೀಸ್ಟ್ ನಮಗೋಸ್ಕರ ಮಾಡ್ತಾ ಇದ್ದಾಳೆ ಅಂತ ಒಂದು ಮೆಸೇಜ್ ಹೋಗ್ಬೇಕಲ್ವಾ?
ಒಂದು ಮೆಸೇಜ್ ಹೋಗಬೇಕು. ಆಮೇಲೆ ಊಟ ವೇಸ್ಟ್ ಮಾಡಲ್ಲ ಆವಾಗ ಅವರು.
ಕರೆಕ್ಟ್ ಕರೆಕ್ಟ್. ಸೊ ಇದೇ ರೀತಿ ಎಲ್ಲ ಮಾಡ್ಕೊಳ್ಳೋದಲ್ವಾ?
ಹಾಂ, ಇದೇ ರೀತಿ ಎಲ್ಲನೂ ಮಾಡಿಕೊಂಡು ಆಮೇಲೆ ಇದನ್ನು ಎಣ್ಣೆಯಲ್ಲಿ ಕರ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಸರಿ, ಓಕೆ ಓಕೆ, ಸರಿ.
ಓಕೆ, ಇದೇ ರೀತಿ ಎಲ್ಲನೂ ಹಿಂಗೆ ಪ್ಲೇಟಲ್ಲಿ ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ಎಣ್ಣೆ ಕಾಯ್ದಿರುತ್ತಲ್ಲ ಆವಾಗ ಈಸಿ ಆಗತ್ತೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಸರಿ.
ಇಲ್ಲ ಮಕ್ಕಳು ಬರೋ ಟೈಮಲ್ಲಿ ನಾವು ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ರು ಅವ್ರು ಬರ್ತಾ ಇದ್ದಂಗೆ ನಾವು ಬಿಸಿ ಬಿಸಿಯಾಗಿ ಎಣ್ಣೆನಲ್ಲಿ ಫ್ರೈ ಮಾಡಿ ಕೊಟ್ಬಿಡ್ಬೋದು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಸರಿ ಸರಿ.
ಆವಾಗ ನಮ್ಮ ಕೆಲಸ ತುಂಬ ಸುಲಭ ಆಗತ್ತೆ.
ಹೌದು ಹೌದು. ಸಾಯಂಕಾಲ ಈ ಥರದ್ದೆಲ್ಲ ಮಾಡ್ತಾ ಇರ್ತೀರಾ ಮಕ್ಕಳು ಸ್ಕೂಲಿಂದ ಬರುವಾಗ?
ಹಾಂ, ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ. ಮತ್ತು ಸ್ವೀಟ್ಸ್ ಎಲ್ಲ ಏನು ಮಾಡ್ತೀರಾ? ಏನಾದರೂ ಮಕ್ಕಳಿಗೆ ಬರೀ ಖಾರದ ಸ್ವೀಟು ಎಲ್ಲ ಮಾಡ್ತೀರಾ?
ಇಲ್ಲ, ಸ್ವೀಟ್ಸು ಎಲ್ಲ ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ
ಸ್ವೀಟು ಎಲ್ಲ ಆಲ್ಮೋಸ್ಟ್ ಹೋಮ್ ಮೇಡೇ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಈ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಬೆಲ್ಲ ಹಾಕಿ ಅದರಿಂದನೂ ಉಂಡೆ ಮಾಡಿ ಇಡ್ತೀನಿ.
ಹ್ಞೂ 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 ಹ್ಞೂ
ಎಷ್ಟು ದಿನ ಆದ್ರೂ ಅದು ಏನೂ ಆಗೋದಿಲ್ಲ. ಸೊ ಹಾಗಾಗಿ ಮಾಡಿ ಇಟ್ಟಿದ್ದರೆ ಅವ್ರು ಯಾವಾಗೇ ಸ್ವಲ್ಪ ಸಂಜೆ ಟೈಮ್ ಹೊಟ್ಟೆ ಹಸಿವಾದಾಗ ಏನಾರು ತಿನ್ನಬೇಕು ಅಂತ ಅನ್ನಿಸ್ದಾಗ ನಾವು ಅವ್ರಿಗೆ ಅದನ್ನು ತೆಗೆದು ಕೊಟ್ಬಿಡ್ಬೋದು ಪಟ್ಟಂತ.
ಓಕೆ. ಹ್ಞೂ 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 Okay okay.
ಯಾವುದು ಇಷ್ಟಪಡ್ತಾರೆ ನೀವು ಮಾಡಿರುವ ತಿಂಡಿಗಳಲ್ಲಿ? ಸ್ವೀಟ್ಸಾ ಅದು?
ಆಲ್ಮೋಸ್ಟ್ ಏನು ಅದು ನನ್ನ ಲಕ್ ಅಂತ ಗೊತ್ತಿಲ್ಲ, ಅಥವಾ ಮಕ್ಕಳೇ ಅಷ್ಟು ಒಳ್ಳೆಯವರು ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್.
ನಾನು ಏನೇ ಮಾಡಿದ್ರು ತುಂಬ ಇಷ್ಟಪಡ್ತಾರೆ, ಆಮೇಲೆ ಒಂಥರ ಪ್ರಶಂಸೆ ಮಾಡ್ತಾರೆ.
ಓಕೆ ಓಕೆ.
ನನ್ಗೆ ಅದು ಆ್ಯಕ್ಚುಲಿ ಇನ್ನೂ ಮೋಟಿವೇಶನ್ ಅಂತ ಅನಿಸುತ್ತೆ.
ಹಾ, ಕರೆಕ್ಟ್, ಹೌದು. ಹ್ಮ್ ಹ್ಮ್.
ಸೊ ಬೇರೆ ಬೇರೆ ಮಾಡಬೇಕು ಅನ್ನೋದಕ್ಕೆ ನನಗೆ ಇನ್ನೂ ಒಂಥರ ಪ್ರೋತ್ಸಾಹ ಮಾಡ್ದಂಗೆ ಆಗುತ್ತೆ.
ಹೌದು.
ನಮ್ಮ ಯಜಮಾನ್ರು ಅಷ್ಟೇ, ಅವ್ರ ಕೊಲೀಗ್ಸು ಅವ್ರು ಏನೇ ಒಂದು ಬಾಕ್ಸಲ್ಲಿ ತೊಗೊಂಡು ಹೋಗಿದ್ರು ತುಂಬ ಇಷ್ಟಪಡ್ತಾರೆ, ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್. ಇಷ್ಟಪಡ್ತಾರಾ? ಓಕೆ ಓಕೆ. ಹ್ಮ್ ಹ್ಮ್.
ಸೊ ಹಾಗಾಗಿ ಇನ್ನೂ ಇಂಟ್ರೆಸ್ಟ್ ಬರುತ್ತೆ ನಮಗೆ,
ವೆರಿ ನೈಸ್. ಹೌದು, ಮಾಡೋದಕ್ಕಿಂತ ನಮ್ಗೆ ಅವರು ಅಪ್ರಿಷಿಯೇಟ್ ಮಾಡಿದಾಗ ಖುಷಿ ಆಗತ್ತಲ್ವಾ?
ಖುಷಿ ಆಗತ್ತೆ. ಅದು ನಾವು ಎಷ್ಟು ಎಣ್ಣೆ ಕಾದಿದೆ.
ಎಣ್ಣೆ ಕಾದಿದ್ಯಾ? ಹ್ಮ್ ಹ್ಮ್
ಇದು ನಾವೀಗಾಗಲೇ ಆಲೂಗಡ್ಡೆ ಬೇಯಿಸಿರೋದ್ರಿಂದ ತುಂಬ ಹೊತ್ತು ತಗೊಳ್ಳಲ್ಲ.
ಹ್ಮ್ ಹ್ಮ್ ಹ್ಮ್. ಓಕೆ.
ಆಮೇಲೆ ಪನ್ನೀರು ಆ್ಯಕ್ಚುಲಿ ಏನು ಹೆಚ್ಚು ಬೇಯಿಸ್ಬೇಕಂತಾನೂ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್.
ಸೊ ತುಂಬ ಫಾಸ್ಟಾಗಿ ಆಗೋ ಸ್ನ್ಯಾಕ್ಸ್ ಅಂದರೆ ಇದೇನೆ.
ಓಕೆ ಓಕೆ, ಸರಿ, ಕರೆಕ್ಟ್. ಪನ್ನೀರ್ ಇವಾಗ ಹಸಿ ಸ್ವಲ್ಪ ಒಂಚೂರು ಮೆಲ್ಟ್ ಆಗಿ ಈಗ ಅದನ್ನ ಹೇಗಿದ್ರು ತಿಂತೀವಲ್ವಾ?
ಹಾಂ, ಈಗ ನಾವು ಪನ್ನೀರಿಂದ ಏನೇ ಒಂದು ರೆಸಿಪಿ ಮಾಡ್ಬೇಕಂದ್ರೂ ಸೌಟ್ ಕೊಡಿ, ನಾವು ಅದನ್ನು ಹೆಚ್ಚು ಫ್ರೈ ಮಾಡ್ಕೊಳ್ಳಲ್ಲ ನೋಡಿ, ಒಂದು ಸ್ವಲ್ಪ ಮಾಡಿಕೊಂಡು ಅದನ್ನ ಏನೇ ಒಂದು ಅದರಿಂದ ಪನ್ನೀರ್ ಮಸಾಲಾನೋ ಏನೋ ಮಾಡ್ಬೇಕಂದ್ರೂ ಅದನ್ನು ನಾವು ಹೆಚ್ಚು ಬೇಯಿಸ್ಕೊಳ್ಳೋದಿಲ್ಲ ಯಾವಾಗ್ಲೂ.
ಹ್ಮ್ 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 ಹ್ಮ್. ಬೇಯಿಸೋದಿಲ್ಲ, ಕರೆಕ್ಟ್.
ಹೌದು, ಇದೇನಂದರೆ ಎಣ್ಣೆ ಚೆನ್ನಾಗಿ ಕಾಯ್ದಿರಬೇಕು, ಆಮೇಲೆ ಹಾಕ್ತಾ ಇದ್ದಂಗೆ ಸ್ವಲ್ಪ ಕೈಯಾಡಿಸ್ಬೇಕು.
ಹ್ಮ್ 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 ಹ್ಮ್. ಓಕೆ, ಸರಿ.
ಯಾಕಂದರೆ ಅದು ನಾವು ಪೂರ್ತಿ ಗುಂಡಗೆ ಮಾಡಿರೋದ್ರಿಂದ ಒಂದು ಸೈಡ್ ಮಾತ್ರ ಕೆಂಪಾಗ್ಬಿಡುತ್ತೆ.
ಹ್ಮ್ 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 ಹ್ಮ್.
ಸೊ ಇದು ಗೋಲ್ಡನ್ ಬ್ರೌನ್ ಆದರೆ ಸಾಕು.
ಸಾಕಾಗತ್ತಾ? ಓಕೆ, ಸರಿ.
ಓಕೆ, ಇದು ಇವಾಗ ಆಗಿದೆ, ತೆಗಿಯೋಣ. ಒಂದು ಪ್ಲೇಟ್ ಕೊಡಿ.
ಓಕೆ.
ಇದು ಹೀಗೆ ಗುಂಡಗೆ ಮಾಡಬೇಕು ಅಂತೆಲ್ಲ ಏನೂ ಇಲ್ಲ, ನಾವು ಬೇಕಾದರೆ ಶೇಪ್ ಚೇಂಜ್ ಮಾಡ್ಕೋಬೋದು.
ಹ್ಮ್ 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 ಹ್ಮ್
ಈಗ ಇದ್ರ ಥರ ಸಿಲಿಂಡ್ರಿಕಲ್ ಶೇಪು ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಥವಾ ಮಕ್ಳಿಗೆ ಯಾವ್ದು ಇಷ್ಟ ಆಗುತ್ತೋ ಆ ಥರ ಶೇಪಲ್ಲಿ ಮಾಡಿ ಕೂಡ ಫ್ರೈ ಮಾಡ್ಕೋಬೋದು.
ಹ್ಮ್ ಹ್ಮ್ ಹ್ಮ್. ಓಕೆ, ಸರಿ.
ಏನಂದರೆ ನಾವು ಮೇಲೆ ಆ ಕಾರ್ನ್ಫ್ಲೇಕ್ಸ್ ಪೌಡರ್ ಹಾಕೋದ್ರಿಂದ ಅದು ಒಡೆದು ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್, ಒಡೆದೋಗಿಲ್ಲ.
ಹಾಂ ಹಾಂ
ಮತ್ತೆ ಆ ಪೌಡರ್ ಕೂಡ ಕರಿವಾಗ ನೀವು ಬಿದ್ದೋಗಿಲ್ಲ ಎಲ್ಲೂ ನೀರೆಲ್ಲ, ಅಂದ್ರೆ ಇದು ಎಣ್ಣೆಯಲ್ಲಿ.
ಹೌದು, ಇಲ್ಲ ಎಣ್ಣೆನಲ್ಲೆಲ್ಲ ಏನು ಬಿಟ್ಕೊಳ್ಳಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಾವು ಅದು ಒಂದು ಏನು ಪೇಸ್ಟ್ ಮಾಡ್ಕೊಂಡ್ವಲ್ಲ ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ದು, ಅದು ಒಂದು ಚೆನ್ನಾಗಿ ಕೋಟಿಂಗ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ, ಚೆನ್ನಾಗಿ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ. ನೀವು ಹೇಳ್ದಂಗೆ ಮಕ್ಳಿಗೆ ಖುಷಿ ಆಗತ್ತೆ.
ಹೌದು ಹೌದು, ಇದು ಬೇರೆ ಶೇಪ್ ಸಿಲಿಂಡ್ರಿಕಲ್ ಶೇಪಲ್ಲಿ ಮಾಡಿದ್ರೆ ಅಂತೂ ಆ್ಯಕ್ಚುಲಿ ಸಿಗುತ್ತೆ ಆ ಥರದ್ದು ಹೊರಗಡೆ.
ಹ್ಮ್ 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 ಹ್ಮ್
ಸೊ ಅದ್ರ ಥರ ತುಂಬ ಇಷ್ಟಪಡ್ತಾರೆ ಅವರು, ಮೇನಾಗಿ ಅವ್ರಿಗೆ
ಹ್ಮ್. ಕರೆಕ್ಟ್. ನೀವು ಹೇಳ್ದಾಗೆ ಲಾಲಿಪಾಪ್ ಅಂತೆಲ್ಲ ಇಟ್ಟಿರ್ತಾರೆ ಆ ಥರ ಎಲ್ಲ.
ಇಟ್ಟಿರ್ತಾರೆ ಆ ಥರ. ಒಂದು ಸರ್ವಿಂಗ್ ಪ್ಲೇಟ್ ಕೊಡಿ.
ಅದು ಗೋಲ್ಡನ್ ಬ್ರೌನ್ ಆಗಿ ನೋಡೋಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿದೆ.
ಹೌದು, ಇದು ಎಷ್ಟು ಕ್ರಿಸ್ಪಿಯಾಗಿರುತ್ತೆ ಮೇಲೆ, ಒಳಗಡೆ ಅಷ್ಟೇ ಸಾಫ್ಟ್ ಆಗಿರುತ್ತೆ. ಇದು ವಿಭೂತಿ ಕೊಡಿ.
ಓಕೆ. ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ.
ಪನ್ನೀರ್ ಪಾಪ್‌ಕಾರ್ನ್ ರೆಡಿ ಆಗಿದೆ. ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳಿ.
ಓಕೆ, ನಾನು ಆಗ ಹೇಳ್ದಂಗೆ ನೋಡೋಕ್ಕಂತೂ ತುಂಬ ಅಟ್ರಾಕ್ಟಿವ್ ಆಗಿದೆ. ಮಕ್ಕಳ ಜೊತೆ ನಾನು ಇದ್ರದ್ದು ದೊಡ್ಡ ಫ್ಯಾನ್ ಆಗ್ಬೋದು ಅಂತ ಅನ್ಸುತ್ತೆ, ನೋಡೋಣ.
ಖಂಡಿತ ಟೇಸ್ಟ್ ಮಾಡಿ ನೋಡಿ.
ಓಕೆ, ನಿಮ್ಮೂರ್ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಭಾಳ ಚಲೋ ಐತ್ರಿ, ಸೂಪರಾಗಿ ಮಾಡಿದೀರಾ.
ಓಕೆ,
ಮಕ್ಕಳಿಗೇನು ಎಲ್ರಿಗೂ ಇಷ್ಟ ಆಗುತ್ತೆ, ತುಂಬ ರುಚಿಯಾಗಿದೆ. ಮತ್ತು ಏನದು ಎಲ್ಲೋ ಒಂಥರ ರೆಸ್ಟೋರೆಂಟಲ್ಲಿ ಹೋಟ್ಲಲ್ಲೆಲ್ಲ ತಿಂದಂಗೆ ಅನಿಸುತ್ತೆ. ಬಟ್ ಇಲ್ಲಿ ಆರೋಗ್ಯವಾಗಿ ನೀಟಾಗಿ ಚೆನ್ನಾಗಿ ಮನೆಯಲ್ಲಿರುವ ಇಂಗ್ರೀಡಿಯೆಂಟ್ ಉಪಯೋಗಿಸಿ ಮಾಡಿದ್ದೀರಾ, ತುಂಬ ರುಚಿಯಾಗಿದೆ. ಮನೇಲಿ ಎಲ್ಲರೂ ಮಾಡ್ಕೋಬೋದು. ತುಂಬ ಒಂದು ಅದ್ಭುತವಾಗಿ ಮಾಡಿದ್ದೀರಾ. ನಮ್ಮ ಖಾನಾವಳಿಗೆ ಬಂದು ಸಿಂಪಲ್ ಆಗಿರೋ ಒಂದು ರೆಸಿಪಿ ಪರಿಚಯ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಸರಿ.
ಪನ್ನೀರ್ ಪಾಪ್‌ಕಾರ್ನ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಆಲೂಗೆಡ್ಡೆ, ಪನ್ನೀರ್, ಬ್ರೆಡ್ ಕ್ರಮ್ಸ್, ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕಾಳುಮೆಣಸಿನ ಪುಡಿ, ಕಾರ್ನ್ಫ್ಲೋರ್ ಹಿಟ್ಟು, ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ, ಮೈದಾ ಹಿಟ್ಟು, ಕೊತ್ತಂಬರಿ ಸೊಪ್ಪು, ಮಿಕ್ಸ್ಡ್ ಹರ್ಬ್ಸ್, ಕಾರ್ನ್ಫ್ಲೇಕ್ಸ್ ಪುಡಿ. ಪನ್ನೀರ್ ಪಾಪ್‌ಕಾರ್ನ್ ಮಾಡುವ ವಿಧಾನ: ಮೊದಲು ಒಂದು ಬೌಲ್ಗೆ ಬೇಯಿಸಿಕೊಂಡ ಆಲೂಗೆಡ್ಡೆ, ಪನ್ನೀರ್ ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕಾಳುಮೆಣಸಿನ ಪುಡಿ, ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ, ಜೀರಿಗೆ, ಮಿಕ್ಸ್ಡ್ ಹರ್ಬ್ಸ್, ಬ್ರೆಡ್ ಕ್ರಮ್ಸ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಲಸಿಕೊಳ್ಳಿ. ಇನ್ನೊಂದು ಬೌಲ್ಗೆ ಕಾರ್ನ್ಫ್ಲೋರ್, ಮೈದಾ, ನೀರು, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿಟ್ಟುಕೊಳ್ಳಿ. ನಂತರ ತಯಾರಿಸಿಕೊಂಡ ಆಲೂಗೆಡ್ಡೆ ಪನ್ನೀರ್ ಮಸಾಲೆಯನ್ನು ಉಂಡೆಗಳನ್ನಾಗಿ ಮಾಡಿ ಕಾರ್ನ್ಫ್ಲೋರ್ ಮೈದಾ ಹಿಟ್ಟಿನಲ್ಲಿ ಅದ್ದಿ ಕಾರ್ನ್ಫ್ಲೇಕ್ಸ್ನಲ್ಲಿ ಉರುಳಿಸಿ ಕಾದ ಎಣ್ಣೆಯಲ್ಲಿ ಕರೆದರೆ ರುಚಿ ರುಚಿಯಾದ ಪನ್ನೀರ್ ಪಾಪ್‌ಕಾರ್ನ್ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಪನ್ನೀರ್ ಪಾಪ್ಕಾರ್ನ್ನ ಹೇಗೆ ಮಾಡಿದ್ರು ಅಂತ. ನೀವು ಕೂಡ ತಪ್ಪದೇ ಇದನ್ನು ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.